ತಪಸ್ಯ ಬೀಚ್ ಫೆಸ್ಟಿವಲ್ ಇದೇ ತಿಂಗಳು 16, 17, 18ನೇ ತಾರೀಕಿನಂದು ತಣ್ಣೀರು ಬಾವಿಯಲ್ಲಿ ನಡೆಯಲಿದೆ ಎಂದು ನಿನ್ನೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಘಾಟಕರು ತಿಳಿಸಿದ್ದಾರೆ. ತಪಸ್ಯ ಫೌಂಡೇಶನ್ ಕ್ಯಾನ್ಸರ್ನಿಂದ ಬಳಲುತ್ತಿರುವವರಿಗೆ, ವಿಶೇಷವಾಗಿ ಮಕ್ಕಳ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಧನ ಸಂಗ್ರಹಿಸುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ 3 ದಿನಗಳು ಕ್ರೀಡೆ, ಸಾಂಸ್ಕೃತಿಕ ಮತ್ತು ಮನೋರಂಜನಾ ಕಾರ್ಯಕ್ರಮಗಳು ಒಳಗೊಂಡಿದೆ. ಸೈಕ್ಲಿಂಗ್ ಮ್ಯಾರಥಾನ್, ಸ್ವಿಮ್ಮಿಂಗ್, ವಿಕಲಚೇತನರಿಗಾಗಿ ಕ್ರೀಡೆ, ಫುಡ್ ಫೆಸ್ಟಿವಲ್ ಹಾಗೆ ಮಂಗಳೂರು ಯುವ ಜನತೆಗೆ ಸ್ಟಾರ್ಟ್ಅಪ್ ಬಗ್ಗೆ ಮಾಹಿತಿ, ನವನಾರಿ ಉದ್ಯಮಿ ಎನ್ನುವ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗಾಗಿ ಕೈಗಾರಿಕಾ ಉದ್ಯಮದ ಬಗ್ಗೆ ಮಾಹಿತಿ ನೀಡುವುದು ಅಲ್ಲದೆ ಉಚಿತ ಕ್ಯಾನ್ಸರ್ ಸ್ಕ್ರೀನಿಂಗ್ ಕೂಡ ಈ ಸಂದರ್ಭದಲ್ಲಿ ನಡೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಪಸ್ಯ ಗ್ರೂಪಿನ ಟ್ರಸ್ಟಿಗಳಾದ ಸಬಿತಾ ಆರ್ ಶೆಟ್ಟಿ, ಡಾಕ್ಟರ್ ಸುಧಾರಾಮ್ ರೈ, ವಿಶ್ವಾಸ್, ನವೀನ್ ಹೆಗ್ಡೆ, ಡಾಕ್ಟರ್ ಆಶಾ ಜ್ಯೋತಿ ರೈ, ವಸಂತ್ ಕುಮಾರ್ ಶೆಟ್ಟಿ ಉಪಸ್ಥಿತರಿದ್ದರು.
Second edition of Mangaluru Triathlon and Mangaluru Beach Festival. On the behalf of Tapasya Foundation and Lions Club International. We are pleased to welcome all of you lovely people to Tapasya Beach Festival, where we have sports, culture and lots of fun.
ಒಂದು ವಾರ್ ಆಗುವಾಗ ಎಲ್ಲಾ ಜನ ಒಟ್ಟಾಗ್ತಾರೆ, ಇನ್ನೊಂದು ಸ್ಪೋರ್ಟ್ಸ್ ಆಗುವಾಗ ಎಲ್ಲರೂ ಒಟ್ಟಾಗ್ತಾರೆ. ಸೊ ತಪಸ್ಯ ಫೌಂಡೇಶನ್ಗೆ ಫಂಡ್ ರೇಸ್ ಮಾಡಲಿಕ್ಕೆ ನಾವು CSR ಮುಖಾಂತರ ನಾವು ಬಹಳ ಪ್ರಯತ್ನ ಮಾಡಿದ್ದೇವೆ. ಲಯನ್ಸ್ ಇಂಟರ್ನ್ಯಾಷನಲ್ ನಮಗೆ ಹೆಲ್ಪ್ ಮಾಡಿದ್ದು, ಬೇರೆ ಎಷ್ಟೋ ಕಾರ್ಪೊರೇಟ್ ಸಂಸ್ಥೆಗಳು ನಮಗೆ CSR ಮುಖಾಂತರ ಹೆಲ್ಪ್ ಮಾಡಿದ್ದಾರೆ. ಆದರೆ ಇದು ನಮಗೆ ಪ್ರತಿ ವರ್ಷ ಆಗುವಂಥ ಒಂದು ರಿಕರಿಂಗ್ ಎಕ್ಸ್ಪೆನ್ಸಸ್ ಅನ್ನು ಮೀಟ್ ಮಾಡಲಿಕ್ಕೆ ನಮಗೆ ಒಂದು ಮನಸ್ಸಾಯಿತು, ಎಲ್ಲಿಯೋ ಒಂದು ನಾವು ಒಂದು ಆಕ್ಟಿವಿಟಿ ಮಾಡಿದ್ರೆ ಆ ಆಕ್ಟಿವಿಟಿಯ ಮುಖಾಂತರ ನಾವು ಫಂಡ್ ರೇಸ್ ಮಾಡಿ ಇದನ್ನ ಮುಂದೆ ಕೊಂಡು ಹೋಗ್ಬೋದು ಅಂತ.
ಇದು ಅಲ್ಲದೆ ನಮ್ಮ ಬೀಚ್ ಫೆಸ್ಟಿವಲ್ ಏನು ವಿಶೇಷ ಅಂತ ಹೇಳಿ ನೀವು ಕೇಳ್ಬೋದು. ತುಂಬಾ ಬೀಚ್ ಫೆಸ್ಟಿವಲ್ಸ್ ಆಗ್ತಾ ಇದೆ, ಇದು ಏನು ವಿಶೇಷ ಅಂತ. ವಿಶೇಷ ನಿಮಗೆ ಹೇಳ್ತೇನೆ. First beach festival with a startup event called as Emerge. ಒಂದು ಸ್ಟಾರ್ಟಪ್ ಹೇಳುವಂಥದ್ದು ಇವತ್ತು ನಮ್ಮ ದೇಶದಲ್ಲಿ ಒಂದು ಕ್ರಾಂತಿಯನ್ನೇ ಮೂಡಿಸ್ತಾ ಇದೆ. ಆ ಕ್ರಾಂತಿಯನ್ನು ನಮ್ಮ ಮಂಗಳೂರಿನ ಜನತೆಗೆ ತರಬೇಕು. ನಾವು ಮಂಗಳೂರಿನ ಮಕ್ಕಳು ಇಲ್ಲಿಯೇ ಸ್ಟಾರ್ಟಪ್ನ ವಿಷಯದಲ್ಲಿ ಯೋಚನೆ ಮಾಡಿ ಸ್ಟಾರ್ಟಪ್ಗಳನ್ನು ಇಲ್ಲೇ ಬೆಳೆಸಿಕೊಂಡು ನಮ್ಮ ಊರಿನಲ್ಲಿಯೇ ನಿಂತು ನಮ್ಮ ಊರಿನ ಉದ್ಧಾರ ಮಾಡಬೇಕು ಹೇಳುವಂತಹ ಮಹತ್ತರವಾದಂತಹ ಒಂದು ಆಶೆ ಇದೆ ನಮಗೆ. ಹಾಗಾಗಿ ಬ್ರೈನ್ ಡ್ರೈನ್ ಆಗಬಾರ್ದು, ನಮ್ಮ ಮಕ್ಕಳು ಇಲ್ಲೇ ಉಳಿಬೇಕು, ಇಲ್ಲಿ ಉಳಿಬೇಕು, ನಮ್ಮ ನಾಡನ್ನು ಬೆಳಗಿಸಬೇಕು ಅವರು. ಈ ವಿಚಾರದಲ್ಲಿ ಸ್ಟಾರ್ಟಪ್ ಇವೆಂಟ್ ಎಮರ್ಜನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಸಂಪೂರ್ಣವಾದಂತಹ ಜವಾಬ್ದಾರಿಯನ್ನು ನಮ್ಮ ಸೆಕ್ರೆಟರಿ ವಿಶ್ವಾಸ್ ಅವರು ತಗೊಂಡಿದ್ದಾರೆ. ಅದು ಮಾತ್ರ ಅಲ್ಲ, ನವನಾರಿ ಉದ್ಯಮಿ ಹೇಳುವಂತಹ ಒಂದು ವಿಚಾರವನ್ನು ನಾವು ಪ್ರಮೋಟ್ ಮಾಡಿದ್ದೇವೆ.
ಹೆಣ್ಣು ಮಕ್ಕಳಿಗೆ ಖಂಡಿತವಾಗಿ ಈಗ ಒಂದು ರೆವಲ್ಯೂಷನರಿ ಎರಾ, ಎಲ್ಲರೂ ಹೆಣ್ಣು ಮಕ್ಕಳು ಮುಂದೆ ಬರ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಕೈಗಾರಿಕೋದ್ಯಮ, ಇದಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು ಹೇಳುವಂತಹ ನಿಟ್ಟಿನಲ್ಲಿ ನವನಾರಿ ಉದ್ಯಮ ಹೇಳುವಂತಹ ಎಕ್ಸ್ಪೋ ಇಟ್ಕೊಂಡಿದ್ದೇವೆ. ಇದು 16ನೇ ತಾರೀಕಿಂದಲೇ ಶುರು ಆಗ್ತದೆ, 16ರಿಂದ 18. ಅದು ಅಲ್ಲದೆ ಎಲ್ಲರೂ ನಾವು ನೋಡಿದ್ದೇವೆ, ಊಟ ಫುಡ್ ಅಂತ ಹೇಳಿದ ತಕ್ಷಣ ಎಲ್ಲರಿಗೆ ಮೈ ರೋಮಾಂಚನ ಆಗ್ತದೆ. ಹಾಗೆ ಬಿಂಜ್ ಬೈ the beach ಅಂತ ಹೇಳಿ ಒಂದು ವಿಶೇಷವಾದಂತಹ ಎಕ್ಸ್ಪೀರಿಯನ್ಸ್ ನಮ್ಮ ಮಂಗಳೂರಿನ ಜನತೆಗೆ ಆಗಬೇಕಂತ ಹೇಳಿ ಬೀಚ್ನ ಬದಿಯಲ್ಲಿ ನಾವೊಂದು ವಿಶೇಷವಾದಂತಹ food festival binge by the beach ಅಂತ ಹೇಳಿ ಮಾಡಿಕೊಂಡಿದ್ದೇವೆ. ಅದು ಮಾತ್ರ ಅಲ್ಲ, ಅದರಲ್ಲಿ ಅಗ್ರಿಕಲ್ಚರಲ್ ಹೇಳಿದರೆ ಕೃಷಿ ಮೇಳ, ಎಜುಕೇಷನ್ ಮೇಳ, ಇದೆಲ್ಲ ನಾವು ಅಲ್ಲಿ ಅಲ್ಲಿ ಹಮ್ಮಿಕೊಂಡಿದ್ದೇವೆ. ಮತ್ತು ಇನ್ನೊಂದು ವಿಶೇಷವಾದಂತಹ ಕಾರ್ಯಕ್ರಮ 16ನೇ ತಾರೀಕು 9:30 ಗಂಟೆಗೆ ಯಾರನ್ನು ನಾವು ಬಿಟ್ಟಿದ್ದೇವೆ ಅಂತ ಆಗಬಾರ್ದಂತ ಹೇಳಿ ವಿಶೇಷ ಚೇತನ ಮಕ್ಕಳು ಯಾರು ಡಿಫ್ರೆಂಟ್ಲಿ ಏಬಲ್ಡ್ ಇದ್ದಾರೆ ಆ ಮಕ್ಕಳಿಗೆ ಸಹ ಒಂದು ರೇಸನ್ನು ಇಟ್ಕೊಂಡಿದ್ದೇವೆ. ಅದು 16ನೇ ತಾರೀಕು ಬೆಳಿಗ್ಗೆ 9:30 ಗಂಟೆಗೆ. ಅದು ಅಲ್ಲದೆ ಈ ಸಮಗ್ರವಾದಂತಹ ಈ ಕಾರ್ಯಕ್ರಮದಲ್ಲಿ ನಾವು ಕ್ಯಾನ್ಸರ್ ಅವೇರ್ನೆಸ್ನ ವಿಷಯದಲ್ಲಿ ನಾವು ಇಷ್ಟು ಕೆಲಸ ಮಾಡ್ತಿರುವಾಗ 17ನೇ ತಾರೀಕು ಯೆನೆಪೋಯ ಮತ್ತು ಅಲ್ಕಾರ್ಗೋ ಈ ಅವರ ಒಡಂಬಡಿಕೆಯಲ್ಲಿ ನಾವು ಬೆಳಿಗ್ಗೆ 9 ಗಂಟೆಯಿಂದ ಹಿಡಿದು ಮಧ್ಯಾಹ್ನ 1 ಗಂಟೆ 17ನೇ ತಾರೀಕು ನಾವು ಫ್ರೀ ಕ್ಯಾನ್ಸರ್ ಸ್ಕ್ರೀನಿಂಗ್. ಹಾಗಾಗಿ ಈ ಒಂದು ಅವಕಾಶವನ್ನು ನಮ್ಮ ಮಂಗಳೂರಿನ ಜನತೆ ಉಪಯೋಗಿಸ್ಕೊಳ್ಬೋದು. ಅದರಲ್ಲಿ ವಿಶೇಷ ರೀತಿಯಾದಂತಹ ಅವರ ವಾಹನವೇ ಬರ್ತದೆ. ಆ ವಾಹನದಲ್ಲಿ ಸಂಪೂರ್ಣವಾಗಿ ಪ್ರೈವೇಸಿ ಇದ್ದು ಅವರು ಸ್ಕ್ರೀನಿಂಗನ್ನು ಮಾಡ್ತಾರೆ. ಇದನ್ನೆಲ್ಲ ನಾವು ಮಾಧ್ಯಮ ಮಿತ್ರರಿಗೆ ಹೇಳುವಂಥ ವಿಚಾರ ಹೇಳಿದರೆ ನಿಮ್ಮ ಮೂಲಕವೇ ನಮಗೆ ಜನರಿಗೆ ತಲುಪಿಸಲಿಕ್ಕೆ ಆಗುವುದು ಅಂತ ಹೇಳುವುದು ನಮಗೂ ಮನವರಿಕೆ ಆಗಿ ಹೋಗಿದೆ. ಇಷ್ಟೆಲ್ಲ ನಾವು ಮಾಡ್ತಾ ಇರುವಾಗ ನಮ್ಮ ಒಂದು ಇದರಲ್ಲಿ ವಿನಂತಿ ಏನಂತ ಹೇಳಿದರೆ, ಈ ಒಂದು ಇಡೀ ಸಮಗ್ರವಾದಂತಹ ಬೀಚ್ ಫೆಸ್ಟ್ ಇವತ್ತು ಒಂದು ಎಡ್ಯುಕೇಷನಲ್ ಟೂರ್ನ ಹಾಗೆ ಮೂಡಿ ಬರಲಿಕ್ಕಿದೆ. ನೀವು ಯಾವುದನ್ನು ಕೇಳಿ ಆ ವಿಚಾರ ಅಲ್ಲಿದೆ. ಈ ಎಜುಕೇಷನಲ್ ಟೂರ್ ಅಂತ ನಾನು ಯಾಕೆ ಹೇಳ್ತೇನೆ ಅಂದರೆ, ನಿಮ್ಮ ಮೂಲಕ ಈಗ ವೀಕ್ಷಕರು ನೋಡ್ತಿರುವಾಗ ನಿಮ್ಮ ಮಕ್ಕಳಿಗೆ ಇದೊಂದು ಅಪೂರ್ವವಾದಂತಹ ಒಂದು ಅವಕಾಶ. ಅದು ಸ್ಟಾರ್ಟಪ್ ಆಗಿರ್ಬೋದು, ಉದ್ಯಮಶೀಲತೆ ಆಗಿರ್ಬೋದು, ಅಥವಾ ಸ್ಪೋರ್ಟಿಂಗ್ ಈವೆಂಟ್ಸ್ ಆಗಿರ್ಬೋದು, ಯಾವುದೇ ಒಂದು ವಿಚಾರ ಆಗಿರ್ಬೋದು. ಮಾಧ್ಯಮದ ಮುಖಾಂತರ ನಾವು ಹೇಳುವುದೇನೆಂದರೆ, ಮಂಗಳೂರಿನ ಜನತೆ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಪೇರೆಂಟ್ಸ್ ನೀವು ಬನ್ನಿ, ಇದೊಂದು ವಿಶೇಷವಾದಂತಹ ಅನುಭವವನ್ನು ಕೊಡುವಂತಹ ಗ್ಯಾರಂಟಿಯನ್ನು ನಾವು ಕೊಡ್ತೇವೆ.
ಪರ್ಪಸ್ is ಒಂದು ಉತ್ತಮ ಉದ್ದೇಶಕ್ಕಾಗಿ, ಬರೇ ಸ್ಪೋರ್ಟ್ಸ್ ಇವೆಂಟ್ ಮಾತ್ರ ಅಲ್ಲ, ಇದಕ್ಕೊಂದು ಪರ್ಪಸ್ ಇದೆ. ಪರ್ಪಸ್ ಏನಂತ ಹೇಳಿದರೆ, ತಪಸ್ಯ ಫೌಂಡೇಶನ್ ಮುಂದೆ ನಡೆಸಲಿಕ್ಕಿರುವಂಥ ಚೈಲ್ಡ್ಹುಡ್ ಕ್ಯಾನ್ಸರ್ ಆಗಲಿ, ಪ್ಯಾಲಿಯೇಟಿವ್ ಕೇರ್ ಸೆಂಟರ್ ಆಗಲಿ, ಅದನ್ನು ನಡೆಸಲಿಕ್ಕೆ There is a running cost. ನಾವು ಲಯನ್ಸಿಂದ, ಲಯನ್ಸ್ ಇಂಟರ್ನ್ಯಾಷನಲಿಂದ we are working worldwide in six major areas. ಅದರಲ್ಲಿ ಒಂದು ಏರಿಯಾ ಚೈಲ್ಡ್ಹುಡ್ ಕ್ಯಾನ್ಸರ್. ಆ ಚೈಲ್ಡ್ಹುಡ್ ಕ್ಯಾನ್ಸರ್ನಲ್ಲಿ ನಾವು ತಪಸ್ಯದೊಟ್ಟಿಗೆ ಪಾರ್ಟ್ನರ್ಶಿಪ್ನಲ್ಲಿ ಈ ಪ್ರಾಜೆಕ್ಟನ್ನು, ನಮ್ಮ ಜವಾಬ್ದಾರಿ ಲಯನ್ಸ್ ಇಂಟರ್ನ್ಯಾಷನಲಿಂದ ಬರೀ ಇನ್ಫ್ರಾಸ್ಟ್ರಕ್ಚರನ್ನು ಬಿಲ್ಡ್ ಮಾಡಿಕೊಡೋದು. ಆದರೆ ಇನ್ಫ್ರಾಸ್ಟ್ರಕ್ಚರ್ಗಿಂತಲೂ ಮುಖ್ಯವಾಗಿ ಅದನ್ನು ನಡೆಸುವಂಥ ಒಂದು ಚಾಲೆಂಜ್ ತಪಸ್ಯ ಫೌಂಡೇಶನ್ಗಿದೆ. ಹಾಗಾಗಿ ನಾವು ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಟ್ಟರು ಸಹ running cost, every day cost, ಅದನ್ನು ಮೇಂಟೈನ್ ಮಾಡುವ ಕಾಸ್ಟು, ಫ್ಯೂಚರ್ ಎಕ್ಸ್ಪ್ಯಾನ್ಷನ್ನ ಕಾಸ್ಟ್, ಅದನ್ನು ಎಲ್ಲ ಜವಾಬ್ದಾರಿ ಇರುವುದು ತಪಸ್ಯಕ್ಕೆ. ಹಾಗಾಗಿ ದಿಸ್ ಟ್ರಾವೆಥಾನ್ ಇವೆಂಟಿನ ಮುಖ್ಯ ಪರ್ಪಸ್ ಏನಂತ ಹೇಳಿದರೆ, for raising the fund towards that future expansion of Tapasya Foundation.